ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತದೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ, ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು, ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದದ್ದು.
ಇದೆ ಕಣ್ಣೂರಿ, ಆಮೇಲೆ ರೆಡ್ ಎಲ್ಲ ಇತ್ತು. ಸೊ ಇವಾಗ ಅದು ಯಾವುದೂ ಪ್ರಾಬ್ಲಮ್ ಇಲ್ಲ. ಸೊ ನನ್ನ ಕಣ್ಣು ಸ್ವಲ್ಪ ಚೆನ್ನಾಗಿ ಅನಿಸ್ತಿದೆ.
ಒಂದು 5-10 ನಿಮಿಷ ಬಿಟ್ಟು ಇಲ್ಲಿಂದ ಹೊರಗಡೆ ಹೋದ್ಮೇಲೆ ಆ ರೋಡಲ್ಲಿ ನಾನು ಡ್ರೈವ್ ಮಾಡ್ಕೊಂಡು ಹೋಗುವ ಆ ಕ್ಲಾರಿಟಿ ಇತ್ತು ತುಂಬ.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ಅದ್ಭುತವಾದ ಮನೆ ಮದ್ದನ್ನು ತೆಗೆದುಕೊಂಡು ಬಂದಿದ್ದೀನಿ. ಸಮಸ್ತ ವೀಕ್ಷಕರು ನನ್ನ ವಿಡಿಯೋನ ತುಂಬ ನೋಡಿ ಹರಸಿದ್ದೀರಾ, ಮೆಚ್ಚುಗೆ ವ್ಯಕ್ತಪಡಿಸಿದ್ದೀರಾ, ತುಂಬ ಸಂತೋಷ. ಸ್ನೇಹಿತರೆ, ಈ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಮುಖ್ಯ ಉದ್ದೇಶ ಒಂದಿದೆ. ಏನಂತಂದರೆ, ಅನೇಕ ಗಿಡಮೂಲಿಕೆಗಳು ನಮಗೆ ಪರಿಚಯ ಇರಲಿಲ್ಲ. ಆ ಗಿಡಮೂಲಿಕೆಗಳನ್ನು ಜನಸಾಮಾನ್ಯರಿಗೆ ಪರಿಚಯ ಮಾಡಬೇಕು. ಸೊ ಅದರಿಂದ ಆಗ್ತಕ್ಕಂಥ ಪ್ರಯೋಜನಗಳನ್ನು ಸಂಪೂರ್ಣವಾಗಿ ಅವರಿಗೆ ತಿಳಿಸ್ಬೇಕು. ಸರಳವಾದ ಮನೆಮದ್ದನ್ನು ತಾವೇ ಸ್ವತಃ ತಮ್ಮ ಮನೆಯಲ್ಲಿ ಮಾಡಿಕೊಂಡು ಆರೋಗ್ಯವನ್ನು ಒಂದು ಸುಸ್ಥಿತಿನಲ್ಲಿ ಇಟ್ಕೋಬೇಕು ಮತ್ತು ಅನಾರೋಗ್ಯ ಸಮಸ್ಯೆಯನ್ನು ತಾವೇ ಸರಿ ಮಾಡ್ಕೋಬೇಕು ಅನ್ನೋದು ಒಂದು ಉದ್ದೇಶ, ಸದುದ್ದೇಶವನ್ನು ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ನಾನು ಮಾಡಬೇಕಂತ ತುಂಬ ಆಸೆಯಿಂದ, ತುಂಬ ಇಷ್ಟಪಟ್ಟು ಮತ್ತು ಪ್ರಾಮಾಣಿಕವಾಗಿ ನಾನು ಈ ವಿಡಿಯೋಗಳನ್ನು ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ತುಂಬ thanks. ನೀವು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸೊ ಮುಂದುವರಿಸ್ತಾ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಇವತ್ತು ಜಪಾಳ್ ಮಾತ್ರೆ ಕೆಲವರು ತಗೊಳ್ತಾರೆ, ಅಂದರೆ ಬೇದಿ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಕೆಲವರಿಗೆ ಬೇದಿ ಆಗೋದಿಲ್ಲ, ಹೊಟ್ಟೆ ಶುದ್ಧೀಕರಣ ಮಾಡಬೇಕಂತ ಜಾಪಾಳ್ ಮಾತ್ರೆನ ತೆಗೆದುಕೊಳ್ತಾರೆ, ಅಂಥವರಿಗೆ ಬೇದಿ ನಿಲ್ಲಲ್ಲ. ಸೊ ತುಂಬ ಸಮಯ ಆಗುತ್ತೆ ಬೇದಿ ನಿಲ್ಲಕ್ಕೆ, 3-4 ದಿವಸ ಆಗೋಗುತ್ತೆ, ಅವರಿಗೆ ತುಂಬ ಗಾಬರಿ ಆಗುತ್ತೆ. ದಯವಿಟ್ಟು ಇಂಥ ಒಂದು ಸಮಸ್ಯೆ ಇದ್ದರೆ ದಯವಿಟ್ಟು ಭಯಪಡಬೇಡಿ. ತುಂಬ ಸರಳವಾದ ಒಂದು ಸಂಕ್ಷಿಪ್ತವಾದ ಒಂದು ಮನೆ ಮದ್ದನ್ನು ನಾನು ಸ್ನೇಹಿತರೆ ನಿಮ್ಗೆ ತಿಳಿಸ್ಕೊಡ್ತೀನಿ. ನಮ್ಮ ಮನೆ ಮುಂದೆ ಇರತಕ್ಕಂಥ ಲೋಳೆ ಸರವನ್ನು ತೆಗೆದುಕೊಳ್ಳಿ. ಒಂದು ಕಾಲು ಭಾಗ ಸಾಕು. ಸಂಪೂರ್ಣವಾಗಿ ಲೋಳೆ ಸರವನ್ನು ಕತ್ತರಿಸ್ಬೇಡಿ, ವೇಸ್ಟ್ ಆಗುತ್ತೆ. ಕಾಲು ಭಾಗ, ಒಂದು ಕಾಲು ಭಾಗ ಅಂತಂದರೆ ಒಂದು 4 ಮತ್ತು 5 ಇಂಚಿನಷ್ಟು ಸಾಕು. ಲೋಳೆ ಸರವನ್ನು ತೆಗೆದುಕೊಂಡು ಅದರ ಮೇಲ್ಗಡೆ ಸಿಪ್ಪೆಯನ್ನು ತೆಗಿಬೇಕು. ಸಿಪ್ಪೆಯನ್ನು ತೆಗೆದು ಆ ಯೆಲ್ಲೋ ಕಲರ್ ಬರ್ತಕ್ಕಂಥ ರಸವನ್ನು ಶುದ್ಧಿಗೊಳಿಸಬೇಕು ಶುದ್ಧವಾದ ನೀರಿನಲ್ಲಿ. ನಂತರ ಅದನ್ನು ಮಿಕ್ಸಿಗೆ ಹಾಕಿ ರುಬ್ಬಿ ಪೇಸ್ಟ್ ಮಾಡ್ಕೋಬೇಕು. ಆ ಪೇಸ್ಟಿನ ಜೊತೆಗೆ ಕಲ್ಲು ಸಕ್ಕರೆಯನ್ನು ಬೆರೆಸಿ ಅದನ್ನು ಸೇವಿಸಿದೆ ಆದರೆ ಸಂಪೂರ್ಣವಾಗಿ ಆ ಜಾಪಾಳ ಮಾತ್ರೆಯಿಂದ ತೆಗೆದುಕೊಂಡಂಥ ಜಾಪಾಳ ಮಾತ್ರೆಯಿಂದ ತೆಗೆದುಕೊಂಡು ಆಗಿರತಕ್ಕಂಥ ನಿಲ್ಲದ ಬೇದಿ ತಕ್ಷಣ ನಿಲ್ಲುತ್ತೆ. ಸ್ನೇಹಿತರೆ, ಒಂದು ಅದ್ಭುತವಾದ ಮನೆಮದ್ದನ್ನು ನೀವು ಮಾಡಿ ಬಳಸಿ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಯಾರು ಹೊಸಬರು ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅತ್ಯುತ್ತಮವಾದ ಔಷಧಿಯ ಗಿಡಗಳನ್ನು, ಔಷಧಿ ಗಿಡಮೂಲಿಕೆಗಳನ್ನು ಮತ್ತು ಮನೆಯಲ್ಲಿ ಇರತಕ್ಕಂಥ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ಸರಳವಾದ ಮನೆಮದ್ದನ್ನು ಮಾಡಬೇಕು ಅನ್ನೋ ಮುಂತಾದ ಅನೇಕ ಸಾವಿರಾರು ವಿಡಿಯೋಗಳನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತೀನಿ. ಮತ್ತು ಸ್ನೇಹಿತರೆ, ಹೆಚ್ಚಿನ ಚಿಕಿತ್ಸೆ ಮತ್ತು ಹೆಚ್ಚಿನ ಮಾಹಿತಿಗೆ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ ನೀವು ಇಲ್ಲಿ ಸಂಪರ್ಕಿಸಬಹುದು. ಕುಡಿತದ ಚಟಕ್ಕೆ ಯಾರು ದಾಸರಾಗಿದ್ದಾರೆ, ಸ್ವತಃ ತಾವೇ ಕುಡಿತದ ಚಟವನ್ನು ಬಿಡಬೇಕು ಅಂತ ಯಾರು ಅಂದ್ಕೊಂಡಿದ್ದೀರಾ, ಅಂದ್ಕೊಂಡು ಕೂಡ ಬಿಡೋಕ್ಕಾಗಿಲ್ಲ ಮತ್ತು ಯಾರಿಗೆ ಕುಡಿತದ ಚಟವನ್ನು ಬಿಡಬೇಕು, ದಯವಿಟ್ಟು ನಮ್ಮ ಆಶ್ರಮವನ್ನು ಸಂಪರ್ಕಿಸಿ. ಭಾನುವಾರ ಬೆಳಗ್ಗೆ 9 ಗಂಟೆಯಿಂದ 6:30ವರೆಗೆ. ಕಣ್ಣಿನ ದೃಷ್ಟಿದೋಷ ಸಮಸ್ಯೆಗಳು ಕೂಡ ಇಲ್ಲಿ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಗಳನ್ನು ಕೂಡ ಹಾಕ್ತೀವಿ. ನಿಮ್ಮ ಸಮಸ್ಯೆಯ ಪರಿಹಾರಕ್ಕೋಸ್ಕರ ನಾವು ಸದಾ ಸಿದ್ಧರಾಗಿದ್ದೇವೆ. ನೀವು ನಿಮ್ಮ ಸಮಸ್ಯೆಯನ್ನು ತೆಗೆದುಕೊಂಡು ಬಂದರೆ ಸಂಪೂರ್ಣವಾದ ಸರಳವಾದ ಪರಿಹಾರವನ್ನು ಕೊಟ್ಟು ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಕೊಡ್ತೀನಿ. ನಮಸ್ಕಾರ ವೀಕ್ಷಕರೇ.